ಹಳ್ಳ ತೆರವು ಆಗಬೇಕಿತ್ತು, ಆಗಿದೆ. ಅದು ಇನ್ನೂ ನ್ಯಾಚುರಲ್ ಆಗಿ ಮಾಡ್ತೀನಿ ಮೇಲ್ವರೆಗೂ ಅಂತ ಒಪ್ಕೊಂಡಿದ್ದಾರೆ. ಮೇಲ್ವರೆಗೂ ಅದನ್ನು ಪೂರ್ತಿ ತೆಗಿಬೇಕು. ಅದ್ರ ಆಕ್ಷನ್ ಪ್ಲಾನ್ ಏನಿದೆ ಅದ್ರ ಪ್ರಕಾರ ಮೇಲ್ವರೆಗೂ ತೆಗೆದು ಎಲ್ಲಿಂದ ನ್ಯಾಚುರಲ್ ಸ್ಟ್ರೀಮ್ ಬಂದಿದೆಯೋ ಅಲ್ಲಿವರೆಗೂ ಪೂರ್ತಿ ತಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಶಯ. ಅಲ್ಲಿ ಎಷ್ಟು ಜನ ಇದ್ದಾರೆ, ಬಡವ್ರು ಬಗ್ರೆಲ್ಲ ಇದ್ದಾರೆ ಮೇಲ್ಗಡೆಗೆಲ್ಲವ. ಅವ್ರಿಗೆ ಅಟ್ಲೀಸ್ಟ್ ಜಮೀನೊಳಗೆ ನುಗ್ಗಿರೋ ನೀರನ್ನ ಕೆಳಗಡೆ ಓಪನ್ ಮಾಡಿ ಬಿಡೋಕ್ಕಾಗ್ತಿಲ್ಲ. ಅದನ್ನೆಲ್ಲ ತೆರವು ಮಾಡಿಸಿ ನಾನು ನಂಬಿಕೆ ಇಟ್ಟಿದ್ದೀನಿ AC ಅವ್ರ ಮೇಲೆ ಮತ್ತು ತಹಶೀಲ್ದಾರ್ ಮೇಲೆ. ಮೇಲ್ವರೆಗೂ ಫುಲ್ ನ್ಯಾಚುರಲ್ ಸ್ಟ್ರೀಮ್ ಏನಿದೆಯೋ ಅದು ಅಷ್ಟನ್ನು ತೆಗೆಸ್ಕೊಡೋದಕ್ಕೆ ಅವರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಂತೀನಿ ನಾನಷ್ಟೇ.
ನಿಮ್ಮ ಹೆಸರು?
ಅರುಣಾಕ್ಷಿ. ಈ ತೆರವಿನ ಕಾರ್ಯದಲ್ಲಿ ಹೈಕೋರ್ಟ್ ಅರ್ಜಿಯನ್ನ ಹೈಕೋರ್ಟಿಂದ ಆದೇಶ ತಗೊಂಡಂಥವಳು ಅರ್ಜಿದಾರಳು ನಾನು.
ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿ ಬಾಣೂರು ಗ್ರಾಮದಲ್ಲಿ ಸರ್ವೆ ನಂಬರ್ 135/7ರಲ್ಲಿ ಮತ್ತು ಆ ಪಕ್ಕದ ಸರ್ವೆ ನಂಬರ್ಗಳ ನಡುವೆ ಏನು ಹಳ್ಳ ಹೋಗಿತ್ತು, ಆ ಒಂದು ಸ್ವಾಭಾವಿಕ ಹಳ್ಳ ಏನು ಹೋಗಿತ್ತು, ಅದು ಗ್ರಾಮಸ್ಥರು ನೀಡಿದಂಥ ದೂರಿನ ಮೇರೆಗೆ ಅದನ್ನು ಈಗಾಗಲೇ ನಮ್ಮ ತಹಶೀಲ್ದಾರ್ ಅವರು ಸರ್ವೆ ಮಾಡಿಸಿದರು. ಸರ್ವೆ ಮಾಡಿ ಒತ್ತುವರಿದಾರರನ್ನ ಗುರುತಿಸಿದರು. ಒತ್ತುವರಿದಾರರನ್ನ ಗುರುತಿಸಿ ಅದನ್ನು ತೆರವು ಮಾಡೋದಕ್ಕೆ ಆದೇಶ ಮಾಡಿದರು. ಅದರಂತೆ ತೆರವಾಗಿತ್ತು. ಆದರೆ ಏನು ಕಂಪ್ಲೇಂಟ್ ಕೊಟ್ಟಿದ್ರು ಅವರು, ಅದು ಕಂಪ್ಲೀಟ್ 16.5 ಅಡಿ ಏನು ಹಳ್ಳ ಇದೆ, ಕಂಪ್ಲೀಟ್ ತೆರವಾಗಿಲ್ಲ ಅಂತ ಏನು ಮೊನ್ನೆ ತಹಶೀಲ್ದಾರ್ ಅವರ ಕಚೇರಿ ಮುಂದೆ ಏನು ಪ್ರತಿಭಟನೆಯನ್ನು ಮಾಡ್ತಿದ್ರು, ಅವರಿಗೆ ನಾನು ಹೇಳಿದ್ದೆ. ಇವತ್ತು ಬಂದು ತಹಶೀಲ್ದಾರ್ ಅವರು, ನಾವು ADLR ಅವರು ಮತ್ತು ಏನು ಕಂಪ್ಲೇಂಟ್ ಕೊಟ್ಟಿದ್ರು ಅವರು ಮತ್ತು ಆ ಹಿಡುವಳಿದಾರರು ಯಾರು ಒತ್ತುವರಿದಾರರು ಅವರ ಸಮಕ್ಷಮ ನಾವು ಮತ್ತೊಂದು ಬಾರಿ ಅಳತೆ ಮಾಡಿ ರೀಚೆಕ್ ಮಾಡಿ ಅಲ್ಲೇನಾದ್ರು ಅಳತೆಯಲ್ಲಿ ಏನಾದ್ರು ನ್ಯೂನತೆಗಳಿದ್ದರೆ ಅಥವಾ ತೆರವು ಕಾರ್ಯ ಕಂಪ್ಲೀಟ್ ಆಗಿಲ್ಲ ಅಂದರೆ ಅದನ್ನು ನಾವು ಸಂಪೂರ್ಣವಾಗಿ ತೆರವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದು. ಅದರಂತೆ ಇವತ್ತು ಸ್ಥಳಕ್ಕೆ ಭೇಟಿ ನೀಡಿದ್ದೀವಿ. ಭೇಟಿ ನೀಡಿದ ಸಂದರ್ಭದಲ್ಲಿ ಉಭಯ ಪಾರ್ಟಿಗಳ ಸಮಕ್ಷಮ ನಾವು ಮತ್ತೊಂದು ಬಾರಿ ಅಳತೆಯನ್ನು ಮಾಡಿಸಿದಾಗ ಎಲೆಯನ್ನು ಗುರುತು ಮಾಡಿದ್ದೀವಿ. ಏನು ಈಗಾಗಲೇ ತೆರವಾಗಿದೆ, ಆದರೆ ಏನು ಹಳ್ಳದ ಎಂಡಲ್ಲಿ ಕೆಲವು ಮರಗಳಿದೆ. ಆ ಮರಗಳನ್ನು ಸಡನ್ನಾಗಿ ತೆರವು ಮಾಡೋದಕ್ಕಾಗಲ್ಲ. ಅದನ್ನು ಟೆಕ್ನಿಕಲಿ ಆ ಮರನ ಸಡನ್ನಾಗಿ ಕಡಿದ್ರೆ ಆ ಅಕ್ಕಪಕ್ಕದ ಮರಗಳು ಡ್ಯಾಮೇಜ್ ಆಗ್ತವೆ. ಅದಕ್ಕೋಸ್ಕರ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಕೇಳಿದರು. ಅದರಂತೆ ಅವರು ಕೂಡ ಒಪ್ಕೊಂಡಿದ್ದಾರೆ. ಉಳಿದಂತೆ ಏನು ಹಳ್ಳದ ಎಂಡಲ್ಲಿ ಎಲ್ಲಿ ತೆರವು ಮಾಡಿ ಉಳಿದಿರತಕ್ಕಂಥ ಎಂಡಲ್ಲಿ ಸ್ವಲ್ಪ ತೆರವು ಮಾಡೋದಕ್ಕೆ ಬಾಕಿ ಇದೆ. ಅದನ್ನು ಇವತ್ತು ತೆರವು ಮಾಡೋದಕ್ಕೆ ನಮ್ಮ ರಾಜಸ್ವ ನಿರೀಕ್ಷಕರಿಗೆ ಹಾಗೂ ನಮ್ಮ ಸರ್ವೇಯರ್ಗೆ ನಾವು ಈಗಾಗಲೇ ಹೇಳಿದ್ದೀವಿ. ಅವರು ಇವತ್ತು ಉಳಿದಂಥ ಜಾಗವನ್ನು ತೆರವು ಮಾಡಿಕೊಡ್ತಾರೆ. ಅದಕ್ಕೆ ನಮ್ಮ ಕಂಪ್ಲೇಂಟ್ ಕೂಡ ಒಪ್ಕೊಂಡಿದ್ದಾರೆ. ಅಲ್ಲಿಗಾಗಿ ಈ ಸಮಸ್ಯೆ ಬಗೆಹರಿದಿದೆ ಅಂತ ಭಾವಿಸ್ತೀವಿ. ಉಳಿದಂತೆ ಗ್ರಾಮಸ್ಥರ ಮನವಿ ಏನಿದೆ ಅಂತಂದರೆ, ಈ ಗ್ರಾಮದಲ್ಲಿ ಹಳ್ಳ ಎಲ್ಲೋಗಿದೆ, ಕಂಪ್ಲೀಟ್ ಸರ್ವೆಯನ್ನು ಮಾಡಿ ಒತ್ತುವರಿದಾರರನ್ನ ಗುರುತಿಸಿ ತೆರವು ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಅದು ನಿಯಮಾನುಸಾರ ಮತ್ತೊಂದು ಬಾರಿ ಈಗ ಕಂಪ್ಲೀಟ್ ಸರ್ವೆಯನ್ನು ಮಾಡಿಸಿ ಒತ್ತುವರಿದಾರರನ್ನ ಗುರುತಿಸಿ ಅವರಿಗೆ ನಿಯಮಾನುಸಾರ ನೋಟಿಸ್ ಕೊಟ್ಟು ಅವ್ರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಸಂಪೂರ್ಣವಾಗಿ ಹಳ್ಳವನ್ನು ತೆರವು ಮಾಡ್ತಕ್ಕಂಥ ಕ್ರಮವನ್ನು ನಮ್ಮ ಇಲಾಖೆಯಿಂದ ನಾವು ಕ್ರಮ ವಹಿಸ್ತೀವಿ ಅಂತ ಈ ಸಂದರ್ಭದಲ್ಲಿ.
ಇವತ್ತು ನಾವು ಅವರಲ್ಲಿ ಅರ್ಜಿದಾರರ ಸಮ್ಮುಖದಲ್ಲಿ ಅರ್ಜಿದಾರರೇ ಹೇಳಿಕೆ ಕೊಟ್ಟಿದ್ದಾರೆ. ನಾವು ತೆರವು ಮಾಡಿರೋದು ಕೊನೆ ಹಂತದಲ್ಲಿ ಏನಿದೆ ಅದನ್ನ ನಾವು ತೆರವು ಮಾಡಕ್ಕೆ ಆರ್ಎಗೆ AC sir ಇವತ್ತು ತಿಳಿಸಿದ್ದಾರೆ. ಅದನ್ನ ಸಂಜೆ ಒಳಗೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದನ್ನ ಅರ್ಜಿದಾರರು ಕೂಡ AC sir ಸಮ್ಮುಖದಲ್ಲಿ ಒಪ್ಕೊಂಡಿದ್ದಾರೆ. ಹಾಗಾಗಿ ಹೆಚ್ಚಿನ ವಿಷಯನ AC sir ಅವರ ಹತ್ರ ನೀವು ಅಪೀಲ್ ಮಾಡಿರೋದ್ರಿಂದ ಸರ್ ಬಂದು ಅದನ್ನ ಮಾತಾಡಿ ನಿಮ್ಗೆ ತಿಳಿಸ್ಕೊಡ್ತಾರೆ.
ನೋಡಿ, ಅವರಿಗಿಂತ ಮುಂಚೆಗೆ ನೀವು ಸ್ಥಳಕ್ಕೆ ಹೋಗಿದ್ದೀರಾ. AC ಸಾಹೇಬ್ರ ಜೊತೆ ಹೋಗ್ಬೇಕಾದ್ರೆ ಅವ್ರಿಗಿಂತ ಮುಂಚೆಗೆ ಹೋಗಿದ್ದೀರಾ ನೀವು.
AC sir
ಒಂದ್ ನಿಮಿಷ, ನಮ್ಗೆ ಬೇಕಾಗಿರೋದು ಇಷ್ಟೇ, ಸ್ಥಳದಲ್ಲಿ ಮೆಜರ್ಮೆಂಟ್ ಮಾಡಿದ್ರ,
ಅರ್ಜಿದಾರ ಅಳತೆ ಮಾಡಿರೋದು
ಅಳತೆ ಮಾಡಿದ್ರ?
ಆಯ್ತು, ಎಷ್ಟು ಅಡಿ ಇದೆ?
ಸಮ್ಮುಖದಲ್ಲೇ ಮಾಡ್ತೀವಿ ಅಲ್ಲ, 16 ಅಡಿ ಇದೆ ಅಲ್ಲ.
ಅಳತೆ ತೆರವಾಗಿರೋದು ಹಳ್ಳ ಹರಿವಿನ ಜಾಗ 16 ಅಡಿ ಇರಬೇಕು, ಸುಮ್ಮನೆ ಜಾಗ ಅಲ್ಲ. ಹಳ್ಳದ ಹರಿವು 16 ಅಡಿ ಇರಬೇಕು. 16 ಅಡಿ ಇದೆಯಾ ಹರಿವಿನ ಜಾಗ?
ನ್ಯಾಚುರಲ್ ಸ್ಟ್ರೀಮ್ ಇದ್ದಾಗ ಅದು ಒಳ ಹರಿವು ಹೇಗಿರುತ್ತೆ ಅನ್ನೋದನ್ನ ನಾವು ಐಡೆಂಟಿಫೈ ಮಾಡೋದಲ್ಲ. 16 ಅಡಿ
ನೀವು ಐಡೆಂಟಿಫೈ ಅಲ್ಲ, ಹಿಂದೆ ಮುಂದೆ ಹಳ್ಳದ ತನಿಖೆ ಮಾಡಿದೀರಾ?
ಟೆಕ್ನಿಕಲ್ ಏನಿದ್ದಾರೆ ಎಡಿ ಎಲ್ಲ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ರೆ ಎ ಸಿ ಸರ್ ರಿಪೋರ್ಟ್ ಕೊಡ್ತಾರೆ. ಎ ಸಿ ಸರ್ ಬರೋವರೆಗೂ ವೆಯ್ಟ್ ಮಾಡಿ, ಎ ಸಿ ಸರ್ ಮಾಹಿತಿಯನ್ನ ಕೊಡ್ತಾರೆ.
ಅಲ್ಲ, ನೀವೇನ್ ಹೇಳಿದ್ರಿ? ಹಳ್ಳ 16 ಅಡಿ ಇದೆ ಅಂತ ನೀವೇ ಕನ್ಫರ್ಮ್ ಮಾಡಿದಿರಿ, ನಾವಲ್ಲ. ನೀವು ಅಳತೆ ಮಾಡಿಸಿ ಕನ್ಫರ್ಮ್ ಮಾಡಿದಿರಿ.
ಎಡಿ ಎಲ್ಲ ರಿಪೋರ್ಟ್ ಮೇಲೆ ಕನ್ಫರ್ಮ್ ಮಾಡಿದ್ದೇವೆ. ಟೆಕ್ನಿಕಲ್
ಹಂಗಿದ್ರೆ ಮತ್ತೆ ನೀವು ತೆರವುಗೊಳಿಸೋದು ನಿಮ್ ಡ್ಯೂಟಿ ಅಲ್ಲ.
ಮಾಡ್ಸಿದೀವಿ ಅಲ್ಲ, ನಾವ್ ಇಬ್ಬರ ಕೇಳಿದ್ರಿ ಕೊಟ್ಟಿದೀವಿ ನಾವು.
ಇಲ್ಲ, ಸಾಧ್ಯ ಇಲ್ಲ. ತಪ್ಪು ತಪ್ಪು, ಅದು ತಪ್ಪು.
ಎ ಸಿ ಸರ್ ಮಾಹಿತಿ ಕೊಡ್ತಾರೆ, ನೀವು ಕೇಳಿದೀರಾ, ನಾ ಹೇಳ್ತೀನಿ.
ಈಗ ನೀವು ಈಗ ಎ ಸಿ ಸರ್ ಅಲ್ಲೇನ್ ಕೊಟ್ರು ಮಾಹಿತಿನ?
ಆಯ್ತು, ಆ ಸರ್ ಅದನ್ನೇ ಹೇಳಿದ್ದಾರೆ, ತೆರವು ಮಾಡಿದ್ರೆ ನಾವು ಹಿಂದ್ಗಡೆ ಏನು ಉಳಿಕೆ ಲಾಸ್ಟ್ ಎಂಡಲ್ಲಿ ಇದೆ ಅದನ್ನ ನಿಮ್ಮ ಅರ್ಜಿದಾರರು ಹೇಳಿಕೆ ಕೊಟ್ಟಿದ್ದಾರೆ, ಅರ್ಜಿದಾರರು ಒಪ್ಕೊಂಡ್ ಬಂದಿದ್ದಾರೆ. ಆಯ್ತು, ನಾವು ಒಪ್ಕೊಂಡಿದೀವಿ, ಇದಕ್ಕೆ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಎ ಸಿ ಸರ್ ಸಮ್ಮುಖದಲ್ಲಿ ನಡೆದಿರೋದ್ರಿಂದ ಅವ್ರ ಬದಲಿಗೆ ನಾನು ಮಾತಾಡೋದು ತಪ್ಪಾಗುತ್ತೆ. ಎ ಸಿ ಸರ್ ಬರ್ತಾರೆ, ಹಾಗಾಗಿ ಎ ಸಿ ಸರ್ ಅಲ್ಲ, ಎ ಸಿ ಸರ್ ಸಮ್ಮುಖದಲ್ಲಿ ನಡೆದಿರೋದ್ರಿಂದ ಒಂದ್ ನಿಮಿಷ ನೀವು ನನ್ ಮಾತನ್ನು ಕೇಳ್ಬೇಕು
ಅರ್ಜಿದಾರರು ಮಾತಾಡ್ತಾರೆ. ನೀವು ಏನಂದ್ರೆ ಅವ್ರಿಲ್ಲ ಇದ್ದಾರೆ, ನಿಮ್ಮ ಎದುರುಗಡೆ
ಇಲ್ಲ, ನಾನು ಪೂರ್ತಿ ತೆರವು ಮಾಡಿದ್ರೆ ಮಾತ್ರ ಒಪ್ಕೊಂತೀನಿ ಅಂತ.
ನೀವು.
ತಾವೇ ಒಂದು ನ್ಯಾಯಾಲಯದಲ್ಲಿ ನ್ಯಾಯ ತೀರ್ಮಾನ ಮಾಡೋರು ಹೈಕೋರ್ಟ್ ಆದೇಶವನ್ನ, ಇನ್ನೊಂದು ನ್ಯಾಯಾಲಯದ ಆದೇಶವನ್ನ ನೀವು ಕಡೆಗಣಿಸ್ತೀರಿ ಅಂತ. ದಂಡಾಧಿಕಾರಿಗಳು, ತಹಸೀಲ್ದಾರರು ದಂಡಾಧಿಕಾರಿಗಳಾಗಿ ಒಂದು ನ್ಯಾಯಾಲಯ ನಡೆಸ್ತಕ್ಕಂಥವ್ರು ಕಡೂರು ತಹಸೀಲ್ದಾರರು. ಕಡೂರು ತಹಸೀಲ್ದಾರರು ಒಂದು ನ್ಯಾಯಾಲಯವನ್ನು ನಡೆಸಿ ನ್ಯಾಯಾಧಿಕರಣ ಮಾಡಿ ನ್ಯಾಯದ ತೀರ್ಪನ್ನ ಕೊಡ್ತಕ್ಕಂಥವರು. ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನ ಅವರು ಅಗೌರವಿಸ್ತಾರೆ, ಅವರು ಪಾಲನೆ ಮಾಡೋದಿಲ್ಲ. ಸಮಯದ ಗಡುವನ್ನು ನಿಗದಿ ಮಾಡಿದೆ ಹೈಕೋರ್ಟು. 6 ವಾರಗಳ ಒಳಗಡೆ ಒತ್ತುವರಿ ತೆರವಾಗಬೇಕು. ಬಾಣೂರು ಗ್ರಾಮದ ಸರ್ವೆ ನಂಬರ್ 135/7 ಒತ್ತುವರಿ ಆಗಿರ್ತಕ್ಕಂಥ 4 ಗುಂಟೆ ಅಂತ ಹೇಳಿ, ಮತ್ತೆ ಆ ಒತ್ತುವರಿದಾರನಿಂದ ಇನ್ನೆಂದೂ ಒತ್ತುವರಿ ಆಗದಂಗೆ, ಹಳ್ಳದ ಒತ್ತುವರಿ ಆಗದಂಗೆ ಒಂದು ಅಂಡರ್ಟೇಕಿಂಗ್ ಬರ್ಸ್ಕೋಬೇಕಂತ ಕೂಡ ಉಚ್ಚ ನ್ಯಾಯಾಲಯ ಹೇಳಿದೆ. ಆ ಕೋರ್ಟ್ ಆದೇಶದ ಒಂದು ನಿಗದಿತ ಅವಧಿ ಒಳಗಡೆ ತಹಸೀಲ್ದಾರರು ಅದನ್ನು ತೆರವು ಮಾಡಲೇ ಇಲ್ಲ. ಒತ್ತುವರಿದಾರರೊಂದಿಗೆ ಅವರು ಒಂದುಗೂಡಿ ಒತ್ತುವರಿದಾರರೇ ಒತ್ತುವರಿ ತೆರವು ಮಾಡ್ತಿರಕ್ಕಂತಕ್ಕಂಥ ಸಬೂಬು ಹೇಳಿ ಅಲ್ಲಿ ಸಾಕಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಿ ತಹಸೀಲ್ದಾರರು ಅಷ್ಟೆಲ್ಲ ಆದ್ರೂ ತೆರವು ಮಾಡೋದಿರ್ಲಿ, ತೆರವಿನ ಆದೇಶ ಕೂಡ ಮಾಡಲಿಲ್ಲ. ನಿನ್ನೆ ಒಂದು ಹಿಂಬರಹ ಕೊಡ್ತಾರೆ ಸುಳ್ಳನೆ, 4ರಿಂದ 6 ಅಡಿ 8 ಅಡಿ ಅಗಲ ಒತ್ತುವರಿ ತೆರವು ಮಾಡ್ಯಾರ. ಅದು 16 ಅಡಿ ಹಳ್ಳದ ಹರಿವಿನ ಜಾಗ ಇರ್ತಕ್ಕಂಥದ್ದು 16 ಅಡಿ. 16 ಅಡಿ ಅಂತ ತೆರವು ಮಾಡೋದ್ರ ಬದಲು 6ರಿಂದ 8 ಅಡಿ ತೆರವು ಮಾಡಿಬಿಟ್ಟು ಅದು ಬಫರ್ ಝೋನ್ ಅಂತ ಹೇಳ್ತಾರೆ. ಈಗ ಸ್ಥಳ ಪರಿಶೀಲನೆ ಮಾಡಿ ಎ ಸಿ ಅವರೀಗ ಒತ್ತುವರಿಯನ್ನು ನಾನು ತೆರವು ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ತಹಸೀಲ್ದಾರರು ನಿನ್ನೆನೆ ಒತ್ತುವರಿ ತೆರವು ಮಾಡಿದ್ದೀನಿ ಅಂತ ಹಿಂಬರಹ ಕೊಡ್ತಾರೆ. ಈ ಡಬಲ್ ಹೇಳಿಕೆಗಳಲ್ಲಿ ನಾವು ಯಾವ ಹೇಳಿಕೆಯನ್ನು ಅಕ್ಸೆಪ್ಟ್ ಮಾಡಬೇಕು? ತಹಸೀಲ್ದಾರ್ ಹೇಳ್ತಾರೆ ಎ ಸಿ ಸಮ್ಮುಖದಲ್ಲಿ ಅರ್ಜಿದಾರರು ಸಾಕು ಅಂತ ಒಪ್ಕೊಂಡ್ಬಿಟ್ರು ಅಂತ ಹೇಳ್ಬಿಟ್ಟು ಈಗ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತಂದ್ರೆ ಇವರು ಯಾವ ರೀತಿ ಬಣ್ಣ ಬದಲಾಯಿಸ್ತಕ್ಕಂಥ ಅಧಿಕಾರಿ ಆಗಿದ್ದಾರೆ. ಮತ್ತೆ ಸಾರ್ವಜನಿಕರಿಗೂ ತಾಲೂಕು ಕಚೇರಿ ಹತ್ರ ಬಂದು ಸಣ್ಣ ಪುಟ್ಟ ಕೆಲಸಗಳಿಗೂ ವರ್ಷ 6 ತಿಂಗಳು ಅಳೆದಾಡಿದ್ದಾರೆ. ಏನಂದ್ರೆ ತಹಸೀಲ್ದಾರರು ಯಾವುದೇ ಬಡಬಗ್ಗರನ್ನ, ನಿಜವಾಗ್ಲೂ ನೊಂದ ರೈತರನ್ನ ಗಮನಿಸ್ದಲೆ ಕೇವಲ ಅವರು ಚೇಂಬರಲ್ಲಿ ಕೂತ್ಕೊಂಡು ಯಾರ್ಯಾರೋ ಒಬ್ಬೊಬ್ಬರನ್ನೇ ಒಳಗೆ ಬಿಟ್ಕೊಂಡು ಒಬ್ಬೊಬ್ಬರ ವಿಚಾರಗಳ ಜೊತೆಗೆ ಅವರು ಚೆಲ್ಲಾಟ ಆಡ್ತಿದ್ದಾರೆ, ಜೀವನ ಜೊತೆ ಚೆಲ್ಲಾಟ ಆಡ್ತಿರ್ತಾರೆ ಅಂತಕ್ಕಂಥ ಒಂದು ಅನೇಕ ಜನಗಳ ದೂರು. ಇಲ್ಲೆಲ್ಲ ನೀವು ಕ್ಯಾಮ್ರಾ ಹಿಡೀರಿ, ಎಷ್ಟು ಜನ ರೈತರುಗಳು ಇಲ್ಲಿ ಪರಿತಪಿಸ್ತಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಈ ರೀತಿಯಾಗಿ ತಹಸೀಲ್ದಾರ್ ಮಾಡ್ತಿರ್ತಕ್ಕಂಥ ನಡವಳಿಕೆಗಳು ಬಹಳ ಕ್ರೂರವಾಗಿದ್ದಾವೆ. ಹಾಗಾಗಿ ಕಡೂರು ತಾಲೂಕಿಗೆ ಇಂಥ ತಹಸೀಲ್ದಾರರು ಬೇಡವೇ ಬೇಡ ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ ಆಗಿದೆ. ದಯವಿಟ್ಟು ಇದನ್ನು ಜಿಲ್ಲಾಧಿಕಾರಿಗಳು ಕೂಡ ನಾವು ಈಗಾಗಲೇ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ನಾವು ಇದನ್ನು ಮನವರಿಕೆ ಮಾಡಿಕೊಡ್ತೀವಿ. ಇಂತಹ ತಹಸೀಲ್ದಾರರು ಬೇಕಾ ರೈತರೇ?
ನದಿಯ ನೀರಿನ ಮೂಲ, ನದಿ ನೀರಿನ ಮೂಲನ್ನೇ ಒತ್ತುವರಿ ಮಾಡಿಕೊಂಡು ಮುಚ್ಚಿ ಹಾಕಿದ್ದಾರೆ. ಇಂತಹ ಒಂದು ಇದನ್ನ ಇಷ್ಟು ರೈತ ಸಂಘದ ಒಂದು ಪ್ರಬಲವಾದ ಹೋರಾಟ, ಆಮೇಲೆ ಹೈಕೋರ್ಟ್ ಆರ್ಡ್ರು ಅದನ್ನು ಕೂಡ ಉಲ್ಲಂಘನೆ ಮಾಡಿ ಒಂದು ಗಾಳಿ ತೂರ್ತಾರೆ ಇವರು ಅಂದ್ರೆ ಇನ್ಯಾವ ಥರದ ಇವ್ರಿಗೆ ಹಿಂದೆ ಕಾಣದ ಕೈಗಳಿರ್ಬೋದು, ಯೋಚನೆ ಮಾಡ್ಬೇಕು ನಾವೆಲ್ಲ. ಕಡೂರು ತಾಲೂಕು ಕಚೇರಿ ಭ್ರಷ್ಟಾಚಾರದ ಕೂಪ ಆಗಿದೆ. ಅದೇನಾದರೂ ಮೊದಲನೇ ಪ್ರೈಸು ಸಿಗಬೇಕು ಅಂದರೆ ಕರ್ನಾಟಕದಲ್ಲಿ ನಿಮಗೆ ಕಡೂರು ತಾಲೂಕಿಗೆ ಸಿಗುತ್ತೆ. ನಾವು ಹಂಗಿಲ್ಲ ಅಂತ ಹೇಳಿದರು ಕೂತ್ಕೊಂಡು, ನಾವು ಹಂಗಿಲ್ಲ, ಹಿಂದಿನವ್ರು ಆಗಿರ್ಬೋದು ಅಂತ. ನೋಡೋಣ, ನಿಮಗೂ ಕಾಲಾವಕಾಶ ಕೊಡ್ತೀವಿ. ಇದೊಂದು ನಿಮಗೆ ನಿಮ್ಮ ಜಾಗ ನಮ್ದಲ್ಲ, ಇದು ಸರ್ಕಾರಕ್ಕೆ ಸಂಬಂಧಪಟ್ಟ ಒಂದು ನದಿ ಮೂಲನ ನಿಮಗೆ ತೆರವುಗೊಳಿಸೋಕ್ಕಾಗಲಿಲ್ಲ ಅಂದರೆ ನೀವಿನ್ನೆಂಥ ತಹಸೀಲ್ದಾರರು ಅಂತ ನಾನು ಕೇಳಬೇಕಾಗುತ್ತೆ.
Suddi 18 ಸದಾ ನಿಮ್ಮೊಂದಿಗೆ.